ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ನಗರದಲ್ಲಿ 2025ನೇ ಸಾಲಿನ ವಿಶೇಷ ಹೋಳಿ ಆಚರಣೆಗೆ ಕಾರಣೀಭೂತರಾದವರಿಗೆ ಕೃತಜ್ಞತೆ ಸಭೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದಲ್ಲಿ ನಡೆದ 2025ನೇ ಸಾಲಿನ ವಿಶೇಷ ಹೋಳಿ ಹಬ್ಬದ ಆಚರಣೆಗೆ ಕಾರಣೀಭೂತರಾದವರಿಗೆ ಕೃತಜ್ಞತೆ ಸಲ್ಲಿಸಲು ರಬಕವಿ ನಗರದ ಶ್ರೀ ವಿನಾಯಕ್ ಶೇಗುಣಸಿ ಅವರ ತೋಟದಲ್ಲಿ ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದ ಅಧ್ಯಕ್ಷರು ಶ್ರೀ ರಾಮಣ್ಣ ಹುಡ್ಕುಂದ್, ಮುಖ್ಯ ಅತಿಥಿಗಳು ಶ್ರೀ ಬಸವರಾಜ್ ತೆಗ್ಗಿ, ಶ್ರೀ ಮಲ್ಲೇಶಪ್ಪ ಕುಚನೂರ್, ಶ್ರೀ ಸೋಮಶೇಖರ್ ಕೊಟ್ರಶೆಟ್ಟಿ, ಶ್ರೀ ದರ್ಯಪ್ಪ ಉಳ್ಳಾಗಡ್ಡಿ, ಶ್ರೀ ಮಹಾದೇವ್ ದುಪ್ತಾಳ್ ಭಾಗವಹಿಸಿದರು. ಇದೇ ಸಮಯದಲ್ಲಿ ಹಿರಿಯರಿಗೆ ಗೌರವಪೂರ್ವಕ ಸನ್ಮಾನ ಮಾಡಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹೋಳಿ ಹಬ್ಬ ಆಚರಿಸಲಾಯಿತು. ಆದರೆ ಈ ವರ್ಷ ವಿಶೇಷ ಹೋಳಿ ಆಚರಣೆ ಮಾಡಿದರು. ಈ ಹೋಳಿ ಹಬ್ಬದ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಕೂಡಿ ಕೆಮಿಕಲ್ ರಹಿತ ಬಣ್ಣ ಆಚರಣೆ ಮಾಡಿದರು. ಯಾಕೆಂದರೆ ಆರೋಗ್ಯಕ್ಕೆ ಹಾನಿಕಾರ ಪರಿಣಾಮ ಬೀರುತ್ತದೆ ಎಂದು ಶ್ರೀ ಬಸವರಾಜ್ ತೆಗ್ಗಿ ಹೇಳಿದರು. ಮತ್ತು ರಬಕವಿ ಹೋಳಿ ಹಬ್ಬದ ಕಮಿಟಿಯವರು ಯುವಕರಿಗೆ ಸಹಾಯ ಸಹಕಾರ ನೀಡಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟ ನಮ್ಮ ರಬಕವಿ ನಗರದ ಹಿರಿಯರು, ಯುವಕರಿಗೆ ತುಂಬ ಧನ್ಯವಾದಗಳು ತಿಳಿಸಿದ ಶ್ರೀ ಗುರುಪಾದಯ್ಯ ಮನಿಗೆಮಠ್ ಮತ್ತು ಹೋಳಿ ಹಬ್ಬದ ಕಮಿಟಿಯವರಿಗೆ ಈಶ್ವರ್ ನಾಗರಾಳ್, ಮಾರುತಿ ನಾಯಕ್, ಹನುಮಂತ್ ಪೂಜಾರಿ, ರವಿ ಮುತ್ತೂರು ಇವರೆಲ್ಲರಿಗೂ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿ ಮತ್ತು ಇದಕ್ಕೆ ಬೇಕಾದಂಥ ಸಹಾಯ ಸಹಕಾರ ಮಾಡುತ್ತೇವೆ ಎಂದು ಶ್ರೀ ದರ್ಯಪ್ಪ ಒಳಗಡೆ ಹೇಳಿದರು. ವರದಿ ಸಂಗಪ್ಪ ಪಿಚ್ಚಿತಿರ್ಗಿ, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ರಬಕವಿ ವಿಶೇಷ ಹೋಳಿ ಹಬ್ಬದ ತಂಡದ ವತಿಯಿಂದ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ತಮಗೆಲ್ಲ ತಿಳಿದಂತೆ ಕಳೆದ ಹೋಳಿ ಹುಣ್ಣಿಮೆಯದಂದು ರಬಕವಿಯ ನಾಗರಿಕರಿಂದ ವಿಶೇಷ ಹೋಳಿ ಹಬ್ಬವನ್ನು ಏರ್ಪಡಿಸಲಾಗಿತ್ತು. ಅವತ್ತಿನ ದಿನ ಎಲ್ಲ ಹಿರಿಯರ ಸಮಕ್ಷಮದಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ರಬಕವಿ ನಗರದಲ್ಲಿ ಒಂದು ವಿಶೇಷವಾಗಿ ಹೋಳಿ ಹಬ್ಬವನ್ನು ಆಚರಣೆ ಮಾಡುವ ಎಂಬುದು ಒಂದು ವಿಚಾರಣೆಯನ್ನು ಮಾಡಿ ಅವತ್ತಿನ ದಿನ ಹೋಳಿ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಬೇರೆ ಒಂದು ವ್ಯವಸ್ಥೆಯನ್ನು ಮಾಡಿ ಹೋಳಿ ಹಬ್ಬವನ್ನು ಆಚರಿಸಲಾಗಿತ್ತು. ಆ ಒಂದು ಹೋಳಿ ಹಬ್ಬದ ಆಚರಣೆಯ ನಿಮಿತ್ತವಾಗಿ ಇವತ್ತಿನ ದಿನ ಎಲ್ಲ ಹಿರಿಯರನ್ನು ಮತ್ತೆ ಭೋಜನ ಕೂಟಕ್ಕೆ ಕರೆದು ಆ ವಿಶೇಷ ಹೋಳಿ ಹಬ್ಬದ ಆಚರಣೆ ಕುರಿತು ಚರ್ಚೆ ಮಾಡಿ ಇನ್ನೂ ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಯಾವ ರೀತಿಯ ಹಬ್ಬವನ್ನು ನಾವು ಆಚರಿಸಬಹುದು ಎಂಬುದನ್ನು ಇನ್ನೂ ಹೆಚ್ಚಿನ ವಿಶೇಷ ಒಂದು ಇವತ್ತಿನ ಭೋಜನ ಕೂಟವನ್ನು ಏರ್ಪಡಿಸಿದ್ದಕ್ಕೆ ಆ ವಿಶೇಷ ಹೋಳಿ ಹಬ್ಬದ ತಂಡದ ಎಲ್ಲ ಮಹಿಳೆಯರಿಗೆ ಶರಣು ಶರಣಾರ್ಥಿಗಳು.